ನಿನ್ನೆ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ರಾಜ್ಯದ ಎಲ್ಲ ಸಿಇಒ ಜೆಡ್ಪಿಗೆ ಪತ್ರ ಬರೆದು ಅನೇಕ ನಗರದ ಪ್ರದೇಶಗಳಲ್ಲಿ ಗ್ರಾಮೀಣ ರಸ್ತೆಗಳಿಲ್ಲ ಅನ್ನುವಂಥದ್ದನ್ನು ಹೇಳಿ, ಮೈಸೂರಿನಲ್ಲಿ ಇರುವ 3 ವಿಧಾನಸಭಾ ಕ್ಷೇತ್ರದಲ್ಲಿ ಚಾಮರಾಜ ಮತ್ತು ನರಸಿಂಹರಾಜದಲ್ಲಿ ಗ್ರಾಮೀಣ ರಸ್ತೆಗಳಿದೆಯಂತೆ. ನಾನು ಪ್ರತಿನಿಧಿಸ್ತಾ ಇರುವಂಥ, ನನ್ನನ್ನು ಆಯ್ಕೆ ಮಾಡಿರುವಂಥ ಕೃಷ್ಣರಾಜ ಕ್ಷೇತ್ರದ ಮತದಾರರಿಗೆ ನಿಮ್ಮಲ್ಲಿ ಗ್ರಾಮೀಣ ರಸ್ತೆಗಳೇ ಇಲ್ಲ, ನನಗೆ ಶೂನ್ಯ ಅನುದಾನ, ನನ್ನ ಪಕ್ಕದ ಎರಡೂ ವಿಧಾನಸಭಾ ಕ್ಷೇತ್ರಗಳಿಗೆ 20-20 ಕೋಟಿಯನ್ನು ಕೊಡುವ ಮುಖಾಂತರ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ನೀತಿಯನ್ನು ಅನುಸರಿಸ್ತಾ ಇದೆ. ಅದರ ವಿರುದ್ಧವೂ ಇವತ್ತು ನಾವು ಪ್ರತಿಭಟನೆಯಲ್ಲಿ ವಿಷಯವನ್ನು ತೆಗೆದುಕೊಂಡಿದ್ದೀವಿ. ಮುಂಬರುವ ವಿಧಾನಸಭಾ ಅಧಿವೇಶನದಲ್ಲಿ ಜುಲೈಯಲ್ಲಿ ಈ ರೀತಿಯಲ್ಲಿ ಸರ್ಕಾರದ ಅನುದಾನವನ್ನು, ಸರ್ಕಾರದ ಅನುದಾನ ಅಂದರೆ ಅದು ಟ್ಯಾಕ್ಸ್ ಪೇಯರ್ಸ್ ಮನಿ ಅದು, ಆ ರೀತಿ ತೆರಿಗೆಯನ್ನು ಕೊಡುವವರ ಹಣವನ್ನು ತನಗೆ ಬೇಕಾದಂಗೆ ತನ್ನನ್ನು ವಿರೋಧ ಮಾಡುವ, ಸರ್ಕಾರದ ನೀತಿಯನ್ನು ವಿರೋಧಿಸುವ ವಿರೋಧ ಪಕ್ಷದ ಶಾಸಕರುಗಳಿಗೆ ಹಣವನ್ನು ಕೊಡದೆ ಬರೀ ಕಾಂಗ್ರೆಸ್ಸಿನ ಆಡಳಿತ ಪಕ್ಷದ ಶಾಸಕರಿಗೆ ಹಣ ಕೊಡುವ ಮುಖಾಂತರ ಏನು ತಾರತಮ್ಯವನ್ನು ಮಾಡ್ತಾ ಇದ್ದಾರೆ.